ಇವತ್ತು ಕರುನಾಡ ಕವಿಶೈಲ ವೇದಿಕೆ, ಈ ವೇದಿಕೆಯನ್ನ ದೀಪ ಬೆಳಗಿಸುವುದರ ಮೂಲಕ ಅಜ್ಞಾನದ ಅಂಧಕಾರವನ್ನ ಹೋಗಲಾಡಿಸುವಂತಹ ದೀಪವನ್ನ, ಬೆಳಕಿನ ದೀಪವನ್ನ, ಜ್ಞಾನದ ದೀಪವನ್ನ ಬೆಳಗುವುದರ ಮೂಲಕ ವೇದಿಕೆಯಲ್ಲಿರ್ತಕ್ಕಂಥ ನಾವೆಲ್ಲರೂ ಬಹಳ ಪ್ರೀತಿಯಿಂದ ಉದ್ಘಾಟನೆ ಮಾಡಿದ್ದೇವೆ. ಪ್ರಧಾನವಾಗಿ ನನಗೂ ಒಂದು ಅವಕಾಶ ಕೊಟ್ಟಿದ್ದಕ್ಕಾಗಿ ನಾನು ಕರುನಾಡ ಕವಿಶೈಲ ವೇದಿಕೆಯ ಎಲ್ಲ ಪದಾಧಿಕಾರಿಗಳಿಗೆ, ಅದರಲ್ಲೂ ಮಿತ್ರರಾದಂಥ ಡಾಕ್ಟರ್ BC Rajkumar ಅವರು, ಶ್ರೀ KT Venkatesh ಅವರು, ಡಾಕ್ಟರ್ KH Jagadish ಅವರು, ಗೋವಿಂದರಾಜ್ ಅವರು, ಇವರೆಲ್ಲರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.